Modi Amit Shah, Modi Amit Shah, ಏ ಮಿಸ್ಟರ್ ಮೋದಿ ಅಮಿತ್ ಶಾ,
ಏ mister Modi Amit Shah, ಏ ಮಿಸ್ಟರ್ ಮೋದಿ ಅಮಿತ್ ಶಾ,
ವಕ್ಫ್ ಆಸ್ತಿ ಅವರಪ್ಪಂದಲ್ಲ.
ತೀರಾ ಕೆಟ್ಟ ಕೀಳ ಮಟ್ಟದಲ್ಲಿ ರಾಜಕೀಯ ಮಾಡ್ತಕ್ಕಂಥ ಒಂದು ಕೆಟ್ಟ ಉದ್ದೇಶವನ್ನು ಇಟ್ಕೊಂಡೇ ಈ ಬಿಜೆಪಿ ಒಂದು ಹೋಗ್ಬೇಕಾದ್ರೆ ಒಡೆದು ಹಾಳೋ ನೀತಿನ, ಆ ನೀತಿನ ಇವತ್ತು ಇದೇ ಬಿಜೆಪಿ ಸರ್ಕಾರ ಕಂಟಿನ್ಯೂ.
ಮುಸಲ್ಮಾನ ಬಂಧುಗಳಲ್ಲಿ ಇರ್ತಕ್ಕಂಥ ವಕ್ಫ್ ಬೋರ್ಡ್ ಏನು ಆಸ್ತಿ ಇದೆ, ಆ ಆಸ್ತಿಯನ್ನ ಇವತ್ತು ಅದನ್ನು ಕೂಡ ಕಬಳಿಸಕ್ಕೆ ಹೊರಟಿರ್ತಕ್ಕಂಥ ಕೆಟ್ಟ ಒಂದು ನೀಚ ಸರ್ಕಾರ ಅಂದ್ರೆ ಅದು ಬಿಜೆಪಿ ಸರ್ಕಾರ.
ನಾವು ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಈ ಒಂದು ವಕ್ಫ್ ಆಸ್ತಿಯನ್ನ ಬಿಟ್ಕೊಡೋದಕ್ಕೆ ಇಷ್ಟ ಏನಾದರೂ ಅವರು ಇದೇ ಮುಂದುವರಿಸಿ ಆ ಒಂದು ಬಿಲ್ಲನ್ನು ಪಾಸ್ ಮಾಡೋದು, ಈ ಒಂದು ಅಮೆಂಡ್ಮೆಂಟ್ ಬಿಲ್ಲನ್ನು ಏನು ನಾವು ಇಷ್ಟಪಡೋದಿಲ್ಲ, ಇದು ನಮಗೆ ಆಗೋದಿಲ್ಲ, ನಾವು ಇದನ್ನು ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಖಡಾಖಂಡಿತವಾಗಿ ಇದನ್ನು ಹರಿತಾ ಇದ್ದೀವಿ.
ಇದು ಸರ್ಕಾರಕ್ಕೆ ಸೇರಿದ್ದಲ್ಲ, ಇದು ಸರ್ಕಾರಕ್ಕೆ ಸೇರಿದ್ದಲ್ಲ.
ಆಸ್ತಿ
ಇತಿಹಾಸ ನಿಮ್ಮನ್ನು ಮರೆಯೋದಿಲ್ಲ, ಇತಿಹಾಸ ನಿಮ್ಮ ಮರೆಯೋದಿಲ್ಲ, ಇತಿಹಾಸ ನಿಮ್ಮನ್ನು ಕ್ಷಮಿಸೋದಿಲ್ಲ.
ಮರೆಯೋದಿಲ್ಲ. ಇತಿಹಾಸ ನೀಚರೇ,
ಹಗಲು ಕನಸು ಕಾಣುವುದು ನಿಲ್ಲಿಸಿ,
ಹಗಲು ಕನಸು ಕಾಣೋದು ನಿಲ್ಲಿಸಿ,
SDPI ಇರೋ ತನಕ
SDPI ಇರೋ ತನಕ
ಲೂಟಿ ಹೊಡೆಯೋದನ್ನು ನಿಲ್ಲಿಸಿ.
ಲೂಟಿ ಹೊಡೆಯೋದನ್ನು ನಿಲ್ಲಿಸಿ. ಜೈ ಭೀಮ್. ಇವತ್ತು ಈ ಒಂದು ಆಂದೋಲನ ಹಮ್ಮಿಕೊಂಡಿರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ಒಂದು BJP ಸರ್ಕಾರ ಮುಸಲ್ಮಾನರ ಮೇಲೆ ಪ್ರತಿ ವರ್ಷ ಏನಾದರೂ ಹೊಸತನವನ್ನು ತಗೊಂಬಂದು ಮುಸಲ್ಮಾನ ಬಂಧುಗಳನ್ನ ತುಳಿಬೇಕು, ಮುಸಲ್ಮಾನ ಜಾತಿಯನ್ನು ತುಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಪ್ರತಿ ವರ್ಷ ಏನಾದರೂ ಒಂದು ಹೊಸತನ ಒಂದೊಂದು ಬಿಲ್ಲನ್ನು ತಗೊಂಡ್ಬಂದು ತೀರಾ ಕೆಟ್ಟ ಕೀಳ ಮಟ್ಟದಲ್ಲಿ ರಾಜಕೀಯ ಮಾಡ್ತಕ್ಕಂಥ ಒಂದು ಕೆಟ್ಟ ಉದ್ದೇಶವನ್ನು ಇಟ್ಕೊಂಡೇ ಈ BJP ಸರ್ಕಾರ ಮಾಡ್ತಾಯಿದೆ. ಏನು ಬ್ರಿಟಿಷರು ಒಂದು ಹೋಗಬೇಕಾದ್ರೆ ಬಿಟ್ಟೋದ್ರು ಒಡೆದು ಹಾಳೋ ನೀತಿನ, ಆ ನೀತಿನ ಇವತ್ತು ಇದೇ BJP ಸರ್ಕಾರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೆ. ಹಿಂದೂ ಮತ್ತು ಮುಸಲ್ಮಾನ್ ಈ ಬಂಧುಗಳನ್ನ ಒಡೆದು ಆಳೋ ರೀತಿಯಲ್ಲಿ ಇವತ್ತು ಒಡೆದು ಏನು ಅವರಲ್ಲಿ ಇರ್ತಕ್ಕಂಥ ಒಳ್ಳೆ ಸಂಬಂಧವನ್ನು ಕೆಡಿಸ್ತಾ ಬರ್ತಾ ಇದೆ. ಅದೇ ರೀತಿ ಇವತ್ತು ಎಲ್ಲ ಅಲ್ಲಿ ಏನು ಅವರಲ್ಲಿ ಬತ್ತಳಿಕೆ ಇತ್ತು, ಆ ಬತ್ತಳಿಕೆನೆಲ್ಲ ತೆಗೆದು ಬಿಸಾಕಿ ಕೊನೆಯದಾಗಿ ಇವತ್ತು ನಮ್ಮ ಮುಸಲ್ಮಾನ ಬಂಧುಗಳಲ್ಲಿ ಇರ್ತಕ್ಕಂಥ ವಕ್ಫ್ ಬೋರ್ಡ್ ಏನು ಆಸ್ತಿ ಇದೆ, ಆ ಆಸ್ತಿಯನ್ನು ಇವತ್ತು ಅದನ್ನು ಕೂಡ ಕಬಳಿಸೋಕ್ಕೆ ಹೊರಟಿರ್ತಕ್ಕಂಥ ಕೆಟ್ಟ ಒಂದು ನೀಚ ಸರ್ಕಾರ ಅಂದರೆ ಅದು BJP ಸರ್ಕಾರ. ನಾವು ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಈ ಒಂದು ವಕ್ಫ್ ಆಸ್ತಿಯನ್ನು ಬಿಟ್ಕೊಡೋದಕ್ಕೆ ಇಷ್ಟಪಡೋದಿಲ್ಲ, ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಡಾಖಂಡಿತವಾಗಿ ಅಕಸ್ಮಾತ್ ಏನಾದರೂ ಅವರು ಇದೇ ಮುಂದುವರಿಸಿ ಆ ಒಂದು ಬಿಲ್ಲನ್ನು ಪಾಸ್ ಮಾಡೋದಕ್ಕೆ ಹೊರಟ್ರೆ, ಏನು ಹಿಂದೆ CAA NRC ಆಯಿತು, ಆ ಒಂದು ರೀತಿಯಲ್ಲಿ ಇಡೀ ತಾಲ್ಲೂಕು ಮಟ್ಟದಲ್ಲಿ, ಇಡೀ ಹೋಬಳಿ ಮಟ್ಟದಲ್ಲಿ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಒಂದು ಉಗ್ರ ಹೋರಾಟವನ್ನು ಮಾಡ್ತೇವೆ.
ಒಂದು ಶಾಹೀನ್ ಬಾಗನ್ನು ಎಲ್ಲ ಕಡೆ ಸೃಷ್ಟಿ ಮಾಡ್ತೇವೆ ಅಂತ ಹೇಳ್ತಾ ನಾವು ಈ ಒಂದು ಅಮೆಂಡ್ಮೆಂಟ್ ಬಿಲ್ಲನ್ನು ಏನು ನಾವು ಇಷ್ಟಪಡೋದಿಲ್ಲ, ಇದು ನಮಗೆ ಆಗೋದಿಲ್ಲ, ನಾವು ಇದನ್ನು ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಖಡಾಖಂಡಿತವಾಗಿ ಇದನ್ನು ಹರಿತಾ ಇದ್ದೇವೆ. ನಾವು ಇದನ್ನು ಒಪ್ಪೋದಿಲ್ಲ ಅಂತೇಳಿ ಹರಿತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್.
ಮಿಸ್ಟರ್ ಮೋದಿ ಅಮಿತ್ ಶಾ,
ಏ ಮಿಸ್ಟರ್ ಮೋದಿ ಅಮಿತ್ ಶಾ,
ಏ ಮಿಸ್ಟರ್ ಮೋದಿ ಅಮಿತ್ ಶಾ,
ಏ ಮಿಸ್ಟರ್ ಮೋದಿ ಅಮಿತ್ ಶಾ,
ವಕ್ಫ್ ಆಸ್ತಿ ಅವರಪ್ಪಂದಲ್ಲ, ಇದು ಸರ್ಕಾರಕ್ಕೆ ಸೇರಿದ್ದಲ್ಲ, ಇದು ಸರ್ಕಾರಕ್ಕೆ ಸೇರಿದ್ದಲ್ಲ. ಇತಿಹಾಸ ನಿಮ್ಮನ್ನು ಮರೆಯೋದಿಲ್ಲ,
ಮರೆಯೋದಿಲ್ಲ,
ಇತಿಹಾಸ ನಿಮ್ಮನ್ನು ಕ್ಷಮಿಸೋದಿಲ್ಲ,
ಇತಿಹಾಸ ನಿಮ್ಮನ್ನು ಕ್ಷಮಿಸೋದಿಲ್ಲ.
ಲೂಟಿಕೋರರ ಸಾಲಿನಲ್ಲಿ,
ಲೂಟಿಕೋರರ ಸಾಲಿನಲ್ಲಿ
ಹೆಸರು ನಿಮ್ಮದು ಸಾಲಿಸುವೆವು.
ಹೆಸರು ನಿಮ್ಮದು ಸಾಲಿಸುವೆವು.
ಇನ್ಕಿಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
SDPI ಜಿಂದಾಬಾದ್,
SDPI ಜಿಂದಾಬಾದ್.
ಓ ಬಿಜೆಪಿಯ ನೀಚರೇ,
ಓ ಬಿಜೆಪಿಯ ನೀಚರೇ,
ಹಗಲುಗನಸು ಕಾಣೋದು ನಿಲ್ಲಿಸಿ,
ಹಗಲು ಕನಸು ಕಾಣೋದು ನಿಲ್ಲಿಸಿ.
SDPI ಇರೋ ತನಕ,
SDPI ಇರೋ ತನಕ
ಲೂಟಿ ಹೊಡೆಯೋದನ್ನು ನಿಲ್ಲಿಸಿ,
ಲೂಟಿ ಹೊಡೆಯೋದನ್ನು ನಿಲ್ಲಿಸಿ.
ಇನ್ಕಿಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
SDPI ಜಿಂದಾಬಾದ್,
SDP.